ಸರ್, ನಮ್ಮ ಮಗಳಿಗೆ ರಿಲೇಷನಲ್ಲೇ ಮದುವೆ ಮಾಡಿದ್ದೆ ಸರ್. 5 ವರ್ಷ ಆಯಿತು ಸರ್. ನಮ್ಮ ಭಾವನ ಮಗನೇ ನನ್ನ ಸ್ವಂತ ಬಾಮ ಇದಂಗೆ ಮಾಡ್ಕೊಂಡಿದ್ದು, ನಾನಿದ್ದೀನಿ ನನ್ನ ತಂಗಿನ ಕೊಡ್ರಿ ಅಂತ ಮಾಡಿಕೊಂಡು ಸರ್ ಇದು ಮಾಡಿ ಒಂದು ಮಗುನೂ ಐತೆ ಸರ್, 2 ವರ್ಷದ ಮಗು. ಒಂದು 3 ತಿಂಗಳು 2 ತಿಂಗಳಿಂದ ಕಂಪ್ನಿಯಿಂದ ಇದು ಮಾಡಿ ತೆಗೆದುಬಿಟ್ರು, ಅವನೇನೋ ಕ್ಯಾರೆಕ್ಟ್ರ್ ಇದೆ ಇಲ್ಲ ಅಂತ. ಹಂಗೂ ನನ್ನ ಮಗು ಹೊರಗಡೆ ಹೇಳಿಲ್ಲ, ಅವಮಾನ ಆಗುತ್ತೆ ಎಲ್ಲ ಆಗುತ್ತೆ ಅಂತ. ಇವಾಗ ಒಂದು 2-3 ತಿಂಗಳಿಂದ ನಾನು ಡೈವರ್ಸ್ ಕೊಡು, ನಾನು ಇನ್ನೊಬ್ಳು ಮದುವೆ ಆಗ್ತೀನಿ, ಡೈವರ್ಸ್ ಕೊಡು ಇನ್ನೊಬ್ಳು ಮದುವೆ ಆಗ್ತೀನಿ, ನಾನು ಒಪ್ಪಲ್ಲ, ನನ್ನ ಮಗುಗೆ ತಂದೆ ಬೇಕು, ನಾನು ಕೊಡಲ್ಲ ಕೊಡಲ್ಲ ಅಂತ ನನ್ನ ಮಗು ಸತಾಯಿಸುತ್ತೆ ಸರ್. 15 ದಿವಸ ಹಿಂದೆ ಕೈಯೆಲ್ಲ ಕುಯ್ಕೊಂಡ್ಬಿಟ್ಲಿದ್ದು ಸರ್. ಹಂಗೂ ನಾವ್ ಹೇಳಿ ಬಾಮ್ಮ ಸ್ಟೇಷನ್ಗೆ ಇಲ್ಲ, ನಮ್ಮ ಅತ್ತೆ ಮಾವಾಗ ಹೇಳಿದ್ದೀನಿ ಬರ್ತಾರೆ, ಅವರು ಬರ್ತಾರೆ ಹಂಗೆ ಹಿಂಗೆ ಅಂತೇಳಿ. ಈಗ ಮೊನ್ನೆ ಸಂಜೆ ಮಗುಗೆ ತಿನ್ನಿಸ್ತಾ ಇದ್ದೀನಿ ಸರ್ ನಾನು. ಮಗುಗೆ ತಿನ್ನಿಸ್ತಾ ಇದ್ರೆ ಮಮ್ಮಿ ತಿನ್ನಿಸ್ತಾರೆ ನೀನು ಅಂತ ರೂಮಲ್ಲೆಲ್ಲ 3 ದಿನ ಡಿಸ್ಕಸ್ ಮಾಡ್ತೀವಿ, ರೂಮಲ್ಲಿ ಮಾತಾಡ್ತಿದ್ದಾರೆ. ಪೆಟ್ರೋಲ್ ಹಾಕಿ ಅಲ್ಲೇ ಕೂತಿದ್ದಾನೆ ಸರ್, ಪೆಟ್ರೋಲ್ ಆಗಿ ಹಚ್ಕೊಂಡು 10 ನಿಮಿಷ ಲೈವ್ ತೋರಿಸ್ತಾನೆ, ಹಾಕೊಂತೀನಿ ಅಂತ. ಅವಾಗ ನನ್ಗೆ ಹೇಳಿದ್ರೆ ನನ್ನ ಮಗು ನನ್ ಕಾಪಾಡ್ಕೊಂತಿದ್ದೆ ಸರ್. ಅವಾಗೂ ಹೇಳಿಲ್ಲ. ಲಾಸ್ಟಲ್ಲಿ ಬೆಂದಾದ್ಮೇಲೆ ನಿಮ್ಮ ಮಗಳು ಏನೋ ಮಾಡ್ಕೊಂಡಿದ್ದಾಳೆ ಬನ್ನಿ ಅಂತ ಕರೀತಾನೆ ಸರ್.
ಅಂತ ಕರೆದಿದ್ದಾನೆ.
ಅವಾಗ ಸುತ್ತಿ ಹೊಡೆದು ನನ್ನ ಮಗಳು ನಾನೇ ಹೇಳ್ಕೊಂಬಂದು ಪಕ್ಕದ ಮನೆ ಕಾರಲ್ಲಿ ಹಾಕೊಂಡು
ಆಗ ಅವಾಗಲೂ ಹಾಸಿಗೆ ಕೂತ್ಕೊಂಡು ಮೊಬೈಲ್ ನೋಡ್ತಾ ಇದ್ದಾನೆ.
ಏನೋ ಹೇಳೋದು, ದರ್ಶನ್ ಎರಡನೇ ಮದುವೆ ಆಗಿಲ್ವಾ, ನಾನು ಹಾಕ್ತೀನಿ, ದರ್ಶನ ಮಾಡಿದ್ದಾನೆ, ಗಂಡ್ಸು ಏನ್ ಮಾಡೋದು ನಡೆಯುತ್ತೆ ಅಂತ ಕೇಳ್ತಾನಂತೆ ಸರ್. ಅವ್ನು ನನ್ನ ಮಗಳಿಗೆ ಮೆಂಟಲಿ ಟಾರ್ಚರ್ ಕೊಟ್ಟು ನನ್ನ ಮಗಳನ್ನ ಬಲಿ ತಗೊಂಡ್ಬಿಟ್ಟೆ ಸರ್. ಅವನು ಬಡವ್ರ ಹೆಣ್ಮಕ್ಳು ಈ ಥರ ಬಲಿ ತಗೋಬಾರ್ದು ಸರ್, ಈ ಥರ ಮಾಡ್ಬಾರ್ದು.
ಬೇರೆ ಏನಾದಕ್ಕಾದ್ರೂ
ಯಾವಾಗ ಆಗಿದ್ದಮ್ಮ ಇದು ಇನ್ಸಿಡೆಂಟು? ಯಾವಾಗ ಆಗಿದ್ದಮ್ಮ? ನಿಮ್ಗೆ ಯಾವಾಗ ಗೊತ್ತಾಯ್ತು?
3 ದಿನ ಆಯ್ತು ಸರ್.
ಮೊನ್ನೆ ಆಯ್ತು, ಮೊನ್ನೆ.
ಗುರುವಾರ.
3 ದಿನ ಗುರುವಾರ ಸಂಜೆ ಸರ್ 7 ಗಂಟೆಯಲ್ಲಿ ಇನ್ಸಿಡೆಂಟ್ ಆಗಿರೋದು.
ಹ್ಞೂ, ಇವತ್ತು ನಿನ್ನೆ ಮೊನ್ನೆ.
ಹಾಂ.
ಪ್ರತ್ಯಕ್ಷ ಸಾಕ್ಷಿ ಎತ್ತು ತಾಯಿನೇ ಇದ್ದೀನಿ ಸರ್. ನನ್ ಕಣ್ಮುಂದೆ ನನ್ನ ಮಗು ಉರಿತಾ ಇದ್ರೆ ನಂಗೆ ನೋಡ್ಕೊಂಡು ತಡ್ಕೊಂಡು
ನೀವು ಮನೇಲೇ ಇದ್ರ ಮೇಡಮ್ ಆಗ? ಅವನು
ಹಾಲಲ್ಲಿ
ಮಗು ತಿನ್ನಿಸ್ತಾ ಇದ್ದೆ ಸರ್ ಹಾಲಲ್ಲಿ.
ಒಂದ್ ದೊಡ್ಡ ರೂಮಲ್ಲಿ
ಅಯ್ಯೋ ಏನ್ ಬಡ್ಕೊಳ್ಳೋದು ನೋಡಿ ಒಳಗಡೆ ಯಾವಾಗ ಕರೆದ ಅವಾಗ ಹೋಗ್ತೀನಿ ಆ ಮಾಸ್ಟರ್ ಬೆಡ್ರೂಮಲ್ಲಿ ಹಿಂಗ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ ನಿಮ್ಮ ಮಗಳು ಅಂತ ಹೇಳ್ತಾನೆ ಸರ್. ನಾನು ಸುತ್ತಿ ಹೊಡೆದು ಹೇಳ್ಕೊಂಬಂದು ಇದು ಮಾಡೋದಕ್ಕೆ ನಾನು 3 ತಿಂಗಳಿಂದ ಸರ್ ಅವ್ನು ಟಾರ್ಚರ್ ಕೊಡ್ತಿರೋದು. ಸಿಕ್ಕಾಪಟ್ಟೆ ಟಾರ್ಚರ್. ಒಪ್ಕೋ ಡೈವರ್ಸ್ ಕೊಡು, ಒಪ್ಕೋ ಡೈವರ್ಸ್ ಕೊಡು ಅಂತ ಹಿಂಸೆ ಮಾಡಿ ನಾನು ಮದುವೆ ಆಗ್ತೀನಿ, ಆಫೀಸಲ್ಲಿ ಯಾವ ಏನು ಮಾಡ್ಕೊಂಡಿದ್ದಾನೆ ಸರ್. ಅವ್ರ ಕ್ಯಾರೆಕ್ಟರ್ ಸರಿ ಇಲ್ಲ ಸರ್.
ಅನುಷ್ ಅವ್ರು ಏನು ಕೆಲ್ಸಕ್ಕೆ ಹೋಗ್ತಾ ಇದ್ರು ಮೇಡಮ್?
ಅವ್ರ ವೈಫ್ ಹೌಸ್ ವೈಫ್ ಆಗಿದ್ಲು ಸರ್, ಅವ್ರು ಏನು
ಎಲ್ಲೂ ಹೋಗ್ತಿರ್ಲಿಲ್ಲ ಮನೇಲಿ.
ಅವ್ರ ಹುಡುಗ ಏನು ಕೆಲಸ, ಅವ್ರ ಹಸ್ಬೆಂಡ್ ಏನು ಕೆಲಸ ಮಾಡ್ತಾರೆ?
ಆಗಿರಲಿಲ್ಲ. ಅವ್ನು ಟೀಮ್ ಲೀಡರ್ ಆಗಿದ್ದ ಸರ್ ಲೆಗೆಟೋ ಅಲ್ಲಿ.
ಎಲ್ಲಿ?
ಲೆಗೆಟೋ ಅಲ್ಲೂ ಕಿತ್ತು ಬಿಸಾಕ್ ಸರ್, ಹುಡುಗಿ ಜೊತೆ ಮಿಸ್ಬಿಹೇವ್ ಅಂತ ಬಿಸಾಕ್ಬಿಟ್ಟು ಅವ್ನ ಕ್ಯಾರೆಕ್ಟರ್ ಸರಿ ಸರ್ಟಿಫಿಕೇಟ್ ಕೊಟ್ಟವಳೆ, ಅದನ್ನು ನನ್ನ ಮಗಳು ಹೇಳ್ಕೊಂಡಿಲ್ಲ, ಯಾವುದೋ ಒಂದು ಕೆಲಸ ಮಾಡಿ ಬದುಕೋಣ ಅಂತ.
ಮನೇಲಿ ನೀವು ಅವ್ರ ಜೊತೆಲೇ ಇದ್ರಾ? ಮೂರು ಜನ ಇದ್ರಾ?
ಮಗುನ ನಗೋಕೆ ನಾನು ನಮ್ಮ ಮನೆಗೆ 2 ವರ್ಷ ಅವ್ನು ನೈಟ್ ಶಿಫ್ಟ್ ಹೋಗ್ತಿದ್ದೆ, ಅದಕ್ಕೆ ಕರ್ಕೊಂಬಂದು ಇಟ್ಕೊಂಡಿದ್ದೆ ಸರ್, ಬನ್ನಿ ಆಂಟಿ ಇರಿ ಅಂತ.
ಹಾಂ.
ಅಲ್ಲೇ ಇದ್ವಿ ಸರ್. ಇಂಥ ಕೆಲಸ ಮಾಡಿಬಿಟ್ಟೆ ಸರ್, ನನ್ನ ಮಗುನ ಬಲಿ ತಗೊಂಬಿಟ್ಟ ಸರ್.
ಪೆಟ್ರೋಲ್ ಎಲ್ಲಿಂದ ಸಿಕ್ತಮ್ಮ? ತಗೊಂಬಂದ್ಬಿಟ್ಟಿದ್ರೆ ಎಲ್ಲ
ಏನು ಮಾಡ್ಕೊಂಡು ಎಲ್ಲಿಂದ ತಂದ್ರು ಏನು ತಂದ್ಲು
ಮನೆ ತಂದಿದ್ದಾಳೆ.
ಇಲ್ಲ, ಡಿ ಮಾರ್ಟ್ ಹತ್ರ ಪೆಟ್ರೋಲ್ ಬಂಕಲ್ಲಿ ಏನೋ ಖರೀದಿ ಮಾಡ್ಕೊಂಡು
ಗೊತ್ತಿಲ್ಲ ಸರ್.
ಹೌದೌದು.
ಬಂದಿದ್ರು.
ನಮ್ಮಂತವ್ರು ಬಡವರು ಮಕ್ಕಳನ್ನ ಹಿಂಗೆ ಚಿತ್ರ ಹಿಂಸೆ ಮಾಡಿ ಸಾಯಿಸ್ಬಿಟ್ರು ಸರ್. ಎಲ್ಲ ಸೇರಿ ನನ್ನ ಮಗನ್ ಬಲಿ ಕೊಟ್ಬಿಟ್ರು. ಒಬ್ರು ಅವ್ರ ಮನೇಲಿ ಇನ್ನೂ ಬಂದಿಲ್ಲ ಸರ್. 1:30ಗೆ ನನ್ನ ಮಗು ತೀರ್ಕೊಂಡಿರೋದು. ಸ್ವಂತ ನನ್ನ ಬಾವನ್ ಮಗನೂ ಬಂದಿಲ್ಲ ಸರ್. ಅವನೇ ಮಾಡಿದ್ದು, ಅವನು ಬರ್ಲಿಲ್ಲ ಸರ್.
ದುಡ್ಡಿಗೆ ಏನಾರ ಡಿಮ್ಯಾಂಡ್ ಮಾಡಿದ್ರಾ? ಏನಾರ ದುಡ್ಡು ತಗೊಂಡು?
ದುಡ್ಡಿರೋಳು ಅಂತ ಹೇಳ ಹಾಕ್ತೀನಿ, ಡೈವರ್ಸ್ ಕೊಡು, ಇನ್ನೊಬ್ಳು ದುಡ್ಡಿರೋಳು ಹಾಕ್ತೀನಿ ಅಂತ ನನ್ನ ಮಗಳು ಟಾರ್ಚರ್ ಕೊಟ್ಟಿದ್ ಸರ್ ಅವನು. ನನ್ನ ಮಗನ ಜೀವಂತವಾಗಿ ಸಾಯಿಸ್ಬಿಟ್ರು ಸರ್. ಎಲ್ಲ ಸೇರಿ ಎತ್ತು ತಂದೆ ತಾಯಿ ಹೊಟ್ಟೆಗೆ ಹೋಗಿ ಬೆಂಕಿ ಹಾಕ್ಬಿಟ್ರು ಸರ್. ಬಡವ್ರ ಮನೆ ಹೆಣ್ಮಕ್ಳು ಅಂದ್ರೆ ಅಷ್ಟೊಂದಿದೆ ಸರ್. ನಮ್ಗೆ ನ್ಯಾಯ ಕೊಡ್ಸಿ ಸರ್, ನಮ್ಗೆ ನ್ಯಾಯ ಕೊಡ್ಸಿ. ನನ್ನ ಮಗಳಿಗೊಂದು ಸಾವಿರ ನ್ಯಾಯ ಸಿಗ್ಬೇಕು.